ಗೃಹ ಮಂತ್ರಿಗಳು, ಕರ್ನಾಟಕ ಸರ್ಕಾರ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈಗ ಇಲ್ಲಿ ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನ ಕೋರ್ತಾ ಹಸನ್ಮುಖಿಯ
ನೀನು ಬೇಡ ಅನ್ನಲ್ಲ. ಬರ್ರಿ, ಹಿಂದೆ ಬರ್ರಿ. ಏ, ತೆಗೀರಿ ಮೊಬೈಲು. ಬರ್ರಿ, ಹಿಂದೆ ಬರ್ರಿ. ಏ, ತೆಗೀರಿ ಮೊಬೈಲು.
ನೋಡಿ ಸರ್, ಅವರು ನಮ್ಮ ಸಮಾಜದ ಆಸ್ತಿ, ನಮ್ಮ ಸಮುದಾಯದ ನಾಯಕರು. ಅವರಿಷ್ಟು ವರ್ಷದ ಜೀವನಾವಧಿಯಲ್ಲಿ ಒಂದು ವರ್ಷನೂ ಕೂಡ ಅವರು ಜನ್ಮದಿನವನ್ನು ಆಚರಣೆ ಮಾಡ್ಕೊಂಡಿದ್ದಿಲ್ಲ. ನಾವು ಕರ್ನಾಟಕ ರಾಜ್ಯ ಸಂವಿಧಾನ ಬಳಗದ ವತಿಯಿಂದ ಸುನೀಲ್ ಬೋಧ ಅವ್ರನ್ನ ಇವತ್ತಿನ ನಿಮ್ಮಿಂದ ನಾವು ಸಮಾಜಮುಖಿ ಕೆಲಸ ಮಾಡ್ತೀವಿ. MP ಅವರಿಗೆಲ್ಲ ಬರೀ ಮತ್ತೆ ಅಂದ್ರ ಸಾಲ ಮಂಗವಿಕಲ ಮಕ್ಕಳ ವಿತರಣೆ ಮತ್ತೆ ಹಣ್ಣು ಹಂಪಲ ಕೊಡ್ತಿದ್ದೀವಿ. ಬಹಳ ವಿಶೇಷವಾಗಿ ನಾವು ಮಾಡ್ತೀವಿ, ನಮ್ಗೊಂದು ಅವಕಾಶ ಮಾಡ್ಕೊಡಿ ಅಂತ ಹೇಳಿದಾಗ ಬಹಳ ಇದು ಮಾಡಿ ನಮ್ಮೆಲ್ಲ ಅರೇಂಜ್ ಮಾಡ್ಬಿಟ್ವಲ್ಲ ಅಂತ ಹೇಳಿ ಉಳ್ಕೊಂಡ್ರು. ಅದಕ್ಕೆ ಇವತ್ತು ವಿಶೇಷವಾಗಿ ಅಲ್ಲಿ ಎರಡು ಮಾವಿನ ಮರಗಳಿದ್ವು, ಹಳೆ ಮರ, ಅದನ್ನ ತೆಗಿಸಿ ಅದು ಹೋಗಿದ್ವು. ಹಾಗಾಗಿ ಸಾಹೇಬ್ರ ಕೈನಲ್ಲಿ ಮಾವಿನ ಸಸಿಗಳನ್ನ ನೆಡೆಸೋದ್ರ ಮುಖಾಂತರ ಅದು ಫಲಗಳು ಪಕ್ಷಿಗಳು ತಿಂಡಿ ಅನ್ನೋ ವಿಶೇಷವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿ ನಮ್ಮ ಕರ್ನಾಟಕ ಸಂವಿಧಾನ ಬಳಗದ ವತಿಯಿಂದ ಬೆಳ್ಳಿ ಕಿರೀಟ ಹಾಕಿ ಬಹಳ ವಿಶೇಷವಾಗಿ ನಾವು ಇವತ್ತು ಸಾಹೇಬ್ರ ಸ್ಪಂದಿಸಿದ್ದಾರೆ. ಯಾವತ್ತೂ ಸಾಹೇಬ್ರಿಗೆ ಚಿರಋಣಿಯಾಗಿರ್ತೀವಿ. ನಮ್ಮ ಸಮುದಾಯದ ಎಲ್ಲ ನಾಯಕರ ಪರವಾಗಿ ಕರ್ನಾಟಕ
ಜವಾಬ್ದಾರಿ ಅಷ್ಟು ಸುಲಭವಾದ ಇಲಾಖೆ ಎಲ್ಲ, ಅದನ್ನು ಜವಾಬ್ದಾರಿ ಬರ್ತಾ ಇದ್ದಾರೆ. ಇದ್ರ ಬಗ್ಗೆ?
ಯಾವುದೇ ಲೋಪದೋಷ ಇಲ್ಲ. ಸಂವಿಧಾನ ರಕ್ಷಣೆಗೆ ಕಾರ್ಯವೈಖರಿಗಳನ್ನ ರೂಪಿಸ ಕಾರ್ಯಯೋಜನೆ ಈಗಾಗಲೇ ಸಂವಿಧಾನ ಓದುವಂತ ಪ್ರತಿ ಸಲ ಪ್ರತಿನಿಧಿಗಳು ಮಾಡಿದ್ದಾರೆ, ಮಾನವ ಸರಪಳಿ ಮಾಡಿದ್ದಾರೆ. ಈಗ ನಮ್ಮ ಕರ್ನಾಟಕ ರಾಜ್ಯ ಸಂವಿಧಾನ ಬಳಗ ಇವತ್ತು ಅವರ ಹುಟ್ಟುಹಬ್ಬದ ದಿವಸ ಒಂದು ಚಿನ್ನದ ಪುತ್ಥಳಿಯನ್ನ, ಬಾಬಾ ಸಾಹೇಬ್ ಚಿನ್ನದ ಪುತ್ಥಳಿಯನ್ನ ಬರುವ 135ನೇ ವರ್ಷದ ಜನ್ಮ ದಿನಾಚರಣೆಗೆ ಸರ್ಕಾರಕ್ಕೆ ಸಮರ್ಪಿಸಬೇಕು ಅಂತ ಇವಾಗ ಅನೌನ್ಸ್ ಮಾಡ್ತೀವಿ ನಾವು. ಮಹದೇವಪ್ಪ ಅವರು ಮತ್ತೆ ನಮ್ಮ ಪರಮೇಶ್ವರ್ ಸಾಹೇಬರು ಚಾಲನೆ ಕೊಡ್ತಾರೆ. ಹಾಗಾಗಿ ಪ್ರಿಯಾಂಕಾ ಸಾಹೇಬರು ಎಲ್ಲ ಪಕ್ಷಾತೀತವಾಗಿ ನಾವು ಎಲ್ಲ ನಮ್ಮ ಸಮುದಾಯದ ಶಾಸಕರು, ಸಚಿವರುಗಳನ್ನ ಕರೆಸಿ ಅದನ್ನು ಉದ್ಘಾಟನೆ ಮಾಡ್ತೀವಿ. ಹುಷಾರು.